ತುಳುನಾಡ ಬಂಧುಲೆಗ್ ಎನ್ನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಇಂದು ಎನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿಯಾನ್ ಪಾತೆರ್ರೆ ಪೋಪಿನ ವಿಷಯ ಎಡ್ಮೂರು ದೈವಲೆನ ನೇಮಡು ಬೆರ್ಮೆರೆನ್ ಒಕ್ಕೆಲು ಮಲ್ಪುನ ಕ್ರಮ ಬೊಕ್ಕ ಮಾಯಗಾರ್ಲು ಮಾನೆಚ್ಚಿಡ್ ಬೆರ್ಮೆರ್ ಹೆಡ್ಡ್ ಪಾಡ್ನ ಕಟ್ಲೆ. ಎಡ್ಮೂರು ಮಾಯಗಾರ್ಲೆನ ಆರಾಧನೆಗ್ ಅನುವು ಮಲ್ತಿನ ಬೆರ್ಮೆರ್. ಬೆರ್ಮೆರೆ ಗುಂಡಿಗ್ ಕಡುಪಾಡ್ಯರೆ ಪೋದು ತಲಪಾತಲ ಕಂತಿನ ಎಡ್ಮೂರು ದೆಯ್ಯು ಬೊಕ್ಕ ಪೆರ್ನು ಬೊಕ್ಕ ಕಾಟನು ಮಾಯ ಮಲ್ತಿನ ತನ್ನಿ ಮಾನಿಗ ಪನ್ಪಿನ ಎಡ್ಮೂರು ಮುಗೇರ್ಲ ದೈವಲು ಗಂಗೆ ತೀರ್ಥ ಮೀದ್ ಪರಿಶುದ್ಧರಾದ ಬೇತೆ ಬೇತೆ ಕಡೆ ನೆಲೆಯಾದ ಆರಾಧನೆಗ್ ಅನುವು ಮಲ್ತು ಕೊರಡು ಪಂದ್ ಕೇನರೆ ಬೆರ್ಮರಾಡೆಗೆ ಬರ್ಪೆರು. ಎಡ್ಮೂರು ಸತ್ಯೊಲೆನ ತೂದು ಬೆರ್ಮೆರೆಗ್ ಸಂತಸಾಪುಂಡು. ಅಪಗ ಎಡ್ಮೂರು ಸತ್ಯಲು ಬೆರ್ಮೆರಡ, ದೇವೆರೇ, ಎಂಕ್ಲು ಈರನ ಕುಲದೇವೆರೆಂದು ನೆಂತೊಂದ. ನಮನ ಒವ್ವೇ ಕೆಲಸಡು ಈರನ ನೆಂಪು ಮಲ್ಪುವ. ಈರ್ ಎಂಕ್ಲೆ ಒಟ್ಟುಗೆ ನೆಲೆಯಾಪಿನ ಆಕಾಂಕ್ಷೆ ತೋಜಾಯರು. ಅಂಚನೆ ಎಂಕ್ಲೇನ್ ಬ್ರಹ್ಮ ಮುಗೇರರು ಪಂದ್ ಗುರ್ತ ಪತ್ತಾಯರು. ಅಂಚಾದ್ ಎಂಕ್ಲು ಒಲ್ಪ ನೆಲೆಯಾಪನ ಅಲ್ಪ ಈರ್ ಎಂಕ್ಲೊಟ್ಟುಗು ನೆಲೆಯಾವೊಡು ಪಂದ್ ಬಿನ್ನಯ ಮಲ್ಪುವೆರು. ಅಪಗ ಬೆರ್ಮೆರು ಪ್ರಸನ್ನರಾದ ಮುಗೇರ ಸತ್ಯೊಲೆಡ, ಯಾನ್ ನಿಕುಲೊಟ್ಟುಗು ನಾಡುಗು ಬತ್ತಂಡ ಎಂಕ್ ಏಯ್ನ ಸೇಜಪಾಲ ಕೊರ್ಪಾರು ಪಂದ್ ಕೇಂಡೇರ್ಗೆ. ಅಪಗ ಎಡ್ಮೂರು ಸತ್ಯಲು, ಈರ್ ಕುಲೊಕ್ಕು ಕುಲದೇವರಾದ ಬತ್ತಂಡ ಎಂಕುಲು ಬಲಿಕ್ ಬಂಗಾರಾದ ಉಂತುವ. ಅವತ್ತಾಂದೆ ಬರೆಪಾವ ಮಂಡಲ, ಗೂರಾವ ಗುಂಟ, ಕಟ್ಟಾವ ಏಲದ ಯಮಗುಂಡ, ಒಯ್ಪಾವ ಕೋಡಿ, ಪಾಡಾವ ಪಂಚೋಲಿ ಬಚ್ಚಿರದ ದೊಂಪ, ದೀಪಾವ ಗಂದೊಡು ಗೋಡೆ ಪಂದ್ ಅಭಯನು ಕೊರ್ಪೇರು. ಬೆರ್ಮೆರು ಎಡ್ಮೂರು ಸತ್ಯೊಲೆಡ ಅಭಯನು ಮೆಚ್ಚಿದು, ನಿಗುಲು ಒಲ್ಪ ನೆಲೆಯಾಪಾರ ಅಲ್ಪ ಯಾನ್ ಕುಲದೇವರಾದ್ ನೆಲೆಯಾದ್ ನಿಕ್ಲೆ ಕುಲನು ಕಾಪುವೆ ಪಂದ್ ವರ ಕೊರ್ಪೇರು. ನನ ಮಂಗಿಲಾರಡು ಬೆರ್ಮೆರು, ಪಾಡಿಡು ಬೆದೆರ್ಲು ಬೊಕ ಪಾಲಿಜೆಡು ಎಡ್ಮೂರು ಸತ್ಯೊಲು. ಕಾಡಿಡಿತ್ತಿನ ಬೆರ್ಮೆರೆನು ನಂದುಕೆಲ್ಲು, ಸೂರ್ಯಕೆಲ್ಲು, ಬೀರುಕೆಲ್ಲು, ನರಂಗುಕೆಲ್ಲು ಪನ್ಪಿನ 7 ಜನ ಬೆರಣೆ ಜವಣೆರ್ ನಾಡುಗೆ ಕಣಪೇರು. ಅಂಚನೆ ಕುಲದೇವರು ಬೆರ್ಮೆರ್ ಆಶೀರ್ವಾದನು ದೆಯ್ಯು ಪೆರ್ನೆ ಬೊಕ್ಕ ತನ್ನಿಮಾನಿಗ ಕೋಟಿ ಚೆನ್ನೇರೆ ಒಟ್ಟುಗು ಸೇರ್ದು ಬಡಕಾಯಿಗ್ ಮೂಜೂರುಗು ಬರ್ಪೆರು. ನಾಡಗ ಬತ್ತಿ ಬೆರ್ಮೆರ್ ಬಡಕಾಯಿ ಸವಾರಿ ಪಿದಾರ್ದು ಮಂಗಿಲಾರ ಮಿತ್ತಲಗುಡ್ಡೆ ಸಾ ಪರಿವಾರ ಬ್ರಹ್ಮಲಿಂಗೇಶ್ವರ ಬ್ರಹ್ಮಸ್ಥಾನಡು ನೆಲೆಯಾದ ಮಂಗಿಲಾರ ಬೆರ್ಮೆರು ಪಂದ್ ಪುಗಾರ್ತೆನ ಗೆತೊಂದೇರು. ಕೋಟೆ ಚೆನ್ನೇರು ಮೂಜೂರು ಅರಸು ಮೇಲಾಂಟ ಗುತ್ತುದ ಬಾರಗ ಪೆರ್ಗಡೇರೆನ ಪಾರಿಗೆ ತೊಂದು ಪಾಡಿಗರಡಿಡು ನೆಲೆಯಾಪೇರು.
ಬೆರ್ಮೆರೆ ಬೆರಿಯೆ ಬತ್ತಿನ ಬೈದೇರ್ಲು ಮೇಲಾಂಟ ಗುತ್ತುಡು ಅನು ಕೇನೊಂದು ಪಾಡಿದ ಗರಡಿಡ್ ಅಕುಲೆ ಆಯಗ್ ದೆತ್ತದು ನೆಲೆ ಆಪೇರು. ಮುಗೇರ್ಲು ಸತ್ಯಲು ನಿರ್ಮಲ ಜಿಡ್ಡೆತ ದೇವಸಂಪಿಗೆದ ಮರತಡಿಟ್ ಪಾವುಜದ ಮರತಡಿಟ್ ಪಗರಿನ ಬುಡ್ದು ಶಿಲೆಟ್ ನೀರ ದಂಡನ್ನು ಗೆತ್ತದು ಬತ್ತಿನ ಗುರ್ತನು ತೋಜಾವೇರು. ಅಂಚನೆ ಎಡ್ಮೂರು ಸತ್ಯಲು ಮೇಲಾಂಟ ಗುತ್ತುದ ಪಾಲಿಜದ ಕಲಟು ನೆಲೆಯಾಪೇರು. ನನ್ನ ಬೆರ್ಮೆರನು ಒಕ್ಕೇಲು ಮಲ್ಪುನ ಕ್ರಮ ಒಂದೇನು ಸಾಂಕನದ ಒಕ್ಕೇಲು ಪಂಡದಲ ಪನ್ಪೇರು. ಬ್ರಹ್ಮಮುಗೇರರ ತನ್ಕುಲೆನ ಬ್ರಹ್ಮಮುಗೇರ ಸ್ಥಾನೋಲೆಟ್ ಕಾಲಾವಧಿ ಪೂಜೆ ಕರಿಪುನೈಟ್ ಸಂಕ್ರಾಂತಿ, ಚೌತಿ, ಪರ್ಬ ಇಂಚಿತ್ತಿನ ಪರ್ವ ಕಾಲಡು ಸುರುತ ಪೂಜೆ ಗುಂಡಡಿಪುನ ನಾಗಬೆರ್ಮೆರ್ಗ್ ಸಂದುಂಡು. ಬ್ರಹ್ಮಮುಗೇರ ಕಲಾ ಬೊಕ್ಕ ದೈವಸ್ಥಾನೊಲೆಟ್ ಬೆರ್ಮೆರೆ ಗುಂಡ ಉಂಡು. ಗುಂಡೊಡು ಬೆರ್ಮೆರೆ ಮೂರ್ತಿ ಪಲಕೈಟ್ ತ್ರಿಶೂಲ, ಎಡಕೈಟ್ ಕಮಂಡಲ ಪಂಡ ಕೂಚಿ 10 ದಿನ, ಕಚ್ಚೆ ಪಾಡ್ದಿನ, ಮೈಟ್ ಜನಿವಾರ, ತರೆಟ್ ಕಿರೀಟ ದೀತಿನ, ಕುದುರೆಡು ಕುಲ್ದಿನ ರೂಪಡುಂಡು. ಒಂದಿನ ತುನಗ ಮೂರ್ತಿ ಬೆರ್ಮೆರನ್ ಅದು ಅವು ನಾಗಬೆರ್ಮೆರ್ನ ಮೂರ್ತಿ ಅತ್ತು ಪಂಡದು ನಮ್ಮ ಪನೋಲಿ. ಆಂಡ ಮುಲ್ಪ ಬೆರ್ಮೆರ್ ಬೊಕ ನಾಗಬೆರ್ಮೆರನ್ ಅಭೇದವಾದ ಆರಾಧನೆ ಮಲ್ಪುವೇರು. ಬ್ರಹ್ಮಮುಗೇರ ಕಲಟು ಕಾಲಾವಧಿ ನೇಮೋಡ್ದು ದುಂಬು ಬೆರ್ಮೆರೆನ್ ಒಕ್ಕೆಲು ಮಲ್ಪುನ ಕ್ರಮ ಉಂಡು. ಒಂದೇನು ಬ್ರಹ್ಮ ಉತ್ಸವ ಪಂಡದುಲಾ ಲೆಪ್ಪುವೇರು. ಸಾನೋಡು ದೈವಲೆಗ್ ಕೊಡಿರೇಟ್ ಒಂಜೊಂಜಿ ಸೇರು ಅರಿ, ಪರಂದು, ಬಜ್ಜೆೈ, ಒಂಜಿ ಕವಲೆ ಬಚ್ಚಿರೆ, ಕಾಣಿಕೆ ಬೊಕ್ಕ ಅಗರಬತ್ತಿನ ಪೊತ್ತಾದು ದೀದು ದರ್ಶನ ಆಪುಂಡು. ದರ್ಶನ ಸೇವೆ ಆಯಿ ಬೊಕ್ಕ ದೈವಲು ಮಣಿಮಂಚ ಸೀರಿ ಬೊಕ್ಕ ಬೊಲ್ಪು ಪೊತ್ತಾದು ದೀದು ಪ್ರಾರ್ಥನೆ ಮಲ್ಪುವೇರು. ಸೇರಿದಿನ ಸಮಸ್ತೆರೆಗ್ ಗಂಧ ಪ್ರಸಾದನು ಕೊರ್ದು ಜಾಗೆನ ಶುದ್ಧೀಕರಣ ಮಲ್ಪುವೇರು. ಐಡ್ದು ಬೊಕ್ಕ ಬೆರ್ಮೆರ್ ಒಕ್ಕೆಲ್ ಮಲ್ಪುನ ಕ್ರಮ ನಡಪುಂಡು. ಇಂಚ ಗುಂಡ ಶುದ್ಧೀಕರಣ ಆಯಿ ಬೊಕ್ಕ ದೀಪದೀದು ಬೆರ್ಮೆರೆ ಮೂರ್ತಿನ ಗುಂಡೊಡು ಉಲಾಯಿ ಕಣತದ ದೀಪೇರು. ದೇವರಿಗೆ ಬಾರೆದ ಕೊಡಿಗಿರೆ ಪಾರ್ದು ಸುತ್ತೆ ದೀವೊಡು. ಬೆರ್ಮೆರೆ ಸಂಧಿದ ಪ್ರಕಾರ ಪಂಚೋಲಿ ಬಚ್ಚಿರದ ದೊಂಪ, ಮುಂಡೋಲಿ ಬಚ್ಚಿರದ ತೋರಣ, ತೋಟದ ಪಿಂಗಾರ, ಮೊಗರೆದ ತಾರಾಯಿ, ಚರ್ಮದ ಬಜ್ಜೇಯಿ, ಕೌಲೆದ ಬಚ್ಚಿರಡು, ಪೊತ್ತಾಯಿ ನಂದೊಲೊಡು, ಒರ್ಲ ಬೊಲಂತರಿತ ಸುತ್ತಿಗಡು, ಏರಾಯಿ ಗಂಧ ದೀಪೊಡು ಬೆರ್ಮೆರನು ಕೊಂಡು ಬರುಡಿಯೇ ಪನ್ಪಿನ ಉಲ್ಲೇಖ ಉಂಡು. ಅಂಚಾದು ಕೊಡಿಯರೆ ಪಾರ್ದು ಒಂಜಿ ಸೇರು ಅರಿ, ಐತ ಮಿತ್ತು ಜುಟ್ಟುದ ತಾರಾಯಿ ದೀದು ಪರಂದು ಬೆಲ್ಲ, ಒಂಜಿ ಕವಲೆ ಬಚ್ಚಿರೆ, ಒಂಜಿ ಬಜ್ಜೆಯಿ, ಒಂಜಿ ಕಾಣಿಕೆ, ಒಂಜಿ ಪಾಲೆ ಪಿಂಗಾರ ಬೊಕ ಪೆಲತ ಇರೆಟ್ ಸಾಣೆ ಕಲ್ಲಡು ತರತಿನ ಗಂಧ ದೀವೊಡು. ಕೇಪಲ ಪೂನು ಪಾರ್ದು ಒಂಜಿ ಗಿಂಡೆಡು ಶುದ್ಧ ನೀರು ದೀದು ಐತ ಮಿತ್ತು ಜುಟ್ಟುದ ತಾರಾಯಿ ದೀವೊಡು.
ಎಡ್ಮೂರು ದೈವಲು ಬೊಕ್ಕ ತನ್ನಿ ಮಾನಿಗನು ಸಾಂಕ್ ದಿನ ಸೊನ್ನೆ ಸೊಯಕ್ಕ ಬೈದೆದಿ ಕೋಟಿ ಚೆನ್ನಯರ್ನ ಅಪ್ಪೆ ದೇಯಿ ಬೈದ ದಿನ ಪಲಯ ಸಾಯನ ಬೈದ್ಯರೇನ ಬುಡೆದಿ. ಮುಗುಲಿತ್ತಿನ ಊರು ಏರಾಜ ಬರ್ಕೆ, ಇತ್ತೆ ಗೆಜ್ಜೆಗಿರಿಯಿಂದ ಪನ್ಪೆರ್. ಅಪ್ಪೆ ದೇಯಿ ಬೈದತಿ ಸಾಯನ ಬೈದ್ಯೆ ಬೊಕ್ಕ ಸೊನ್ನೆ ಸೋಯೆ ಬೈದ್ಯತಿ ಮುಕುಲು ಪೂರ ಎಡ್ಮೂರು ದೈವು ಬೊಕ್ಕ ತನ್ನಿ ಮಾನಿಗಗ್ ಮೋಕೆಡ್ ಸಾಂಕ್ದೇರ್. ಮುಕ್ಲೆನ ಸಂಸಾರಗು ಈ ಸಂದರ್ಭಡು ಮರ್ಯಾದೆ ಕೊರ್ಪಿನ ಸಂಪ್ರದಾಯ ಉಂಡು. ಈ ಬೆರ್ಮೆರೆ ಪೂಜೆದ ಅಧಿಕಾರ ನಿಜವಾದಲ ಅಕ್ಲೆಗೆ ಸಂದುಂಡು. ಅಂಚಾದ್ ಬೆರ್ಮೆರೆ ಒಕ್ಕೆಲಾಪುನ ಪ್ರಕ್ರಿಯೆನು ಸಾಂಕನದ ಒಕ್ಕೆಲು ಪಂದ್ ಲೆಪ್ಪುನ ಸಂಪ್ರದಾಯ ಉಂಡು. ಸಾಂಕನದ ಒಕ್ಕೆಲು ಬೈದ್ಯ ಕುಟುಂಬಗೂ ಸಂದಾವುನ ಗೌರವ ಬೊಕ ಕಲತ ನೇಮದ ಸಂದರ್ಭಡು ಉಂದೆನು ಸುರೂಕು ಮಲ್ಪುನವು ಎಡ್ಮೂರು ಮಾಯಗಾರ್ಲೇನ ಬೊಕ್ಕ ಕೋಟಿ ಚೆನ್ನೈರ್ನ ಸಂಸಾರಗಿಪ್ಪುನ ಅನ್ಯೋನ್ಯತನ ತೋಜಾವುಂಡು. ಹನಿ ಮುಗೇರ ಕಲಟು ಬೇದರಿತದ ಇನಿಕಲ ಈ ಸಂಪ್ರದಾಯ ನಡತೊಂದು ಬರೊಂದುಂಡು. ಎಡ್ಮೂರು ದೈವಲೆನ ಕಲಟು ನಡಪುನ ಬೆರ್ಮೆರು ಒಕ್ಕೆಲ್ ಮಲ್ಪುನ ಕ್ರಮ ಬೆರ್ಮೆರೆ ಬೀರ ಬೊಕ ಜಿಡ್ಡ ಎರುನು ಪನ್ಪಿನ ರಡ್ಡು ಕ್ರಮಕುಲುಲ್ಲ. ಬೆರ್ಮೆರೆಗ್ ಪೂಜೆ ಆಯ್ದು ಬೊಕ್ಕ ಬೆರ್ಮೆರೆ ಬೀರ ನಡಪೊಡು. ಮುಲ್ಪ ಕೊಡೀರೆ ಪಾಡ್ದು ಅರಿ ತಾರಾಯಿ ಪರ್ಂದು ಒಂಜಿ ಕವಲೆ ಬಚ್ಚಿರೆ ಬಜ್ಜೈ ಅಂಚನೆ ಕಾಣಿಕೆನ ದೀದು ಇಂದನು ಪೂರ ದೀ ಬೊಕ್ಕ ಬೆರ್ಮೆರೆ ಬೀರದ ಕಾಣಿಕೆಂದು ಇಂದನ ಪನ್ಪೆರು. ನೆಡ್ದು ಬೊಕ ಈ ಆರಾಧನೆಗೆ ಸಂಬಂಧಿಸಿದ ನಕಲು ಬೆರ್ಮೆರೆ ಗುಂಡದೆದುರು ಸೇರುವೆರು. ಐಟ್ ದೈವದ ಪಾತ್ರಿಲು, ಬೆರ್ಮೆರೆ ಪೂಜೆ ಮಲ್ಪುನ ಅರ್ಚಕರು, ಸಾಂಕನದ ಒಕ್ಕೇಲು, ಗುರ್ಕಾರೆರು ಪೂರ ಸೇರ್ದು ಸುಮಾರು 5 ಜನಕುಲು ಜಿಡ್ಡೆನು ದೀಪೇರು. ಉಂದೆನು ಜಿಡ್ಡೆ ಏರುನು ಪಂದ್ ಪನ್ಪೇರು. ಐದು ಬೊಕ್ಕ ಜಿಡ್ಡೆದ ಮಿತ್ತು ದಲ್ಯನು ಪಾಡ್ದು ಬಂಡ ಬೊಲ್ದು ಕುಂಟುನು ಪಾಡ್ದು ಮಿತ್ತಿಗೆ ತೆಂಬರೆನೆ ದೀವೊಡು. ದುಂಬುದ ಪ್ರಕ್ರಿಯೆಟ್ ಸೇರಿನ ಗುರ್ಕಾರೆರ್ ಬೆರ್ಮೆರ ನಟ್ಟೊಂದು ಒಂಜಿ ಕವಲೆ ಬಚ್ಚಿರೆ ಅಂಚನೆ ಕಾಣಿಕೆನ ದೀವೊಡು. ಉಂದೇನು ಬೆರ್ಮೆರೆ ಬೀರರ ಕಾಣಿಕೆ ಎಂದು ಪನ್ಪೇರು. ಐದು ಬೊಕ್ಕ ದೈವದ ಪಾತ್ರಿಲು, ಗುರ್ಕಾರ್ಯರು, ಅರ್ಚಕರು ಪೂರ ಸೇರ್ದು ಬೆರ್ಮೆರಡ ನಟ್ಟೊಂದು ಒಂಜಿ ಕವಲೆ ಬಚ್ಚಿರೆ ಬೊಕ್ಕ ಒಂಜಿ ಬಜ್ಜೈನ್ ಬೀರದಕ್ಲೆಗ್ ಕೊರ್ಪೇರು. ಇಂದೇನು ಬೀರದಕ್ಲೆಗ್ ಬೂಳ್ಯ ಕೊರ್ಪುನು ಪಂದ್ ಪನ್ಪೇರು. ಬೂಳ್ಯೊ ಬೀರದಕ್ಲೆಗ್ ಕೊರಿ ಬೊಕ್ಕ ಬೆರ್ಮೆರೆ ಬೀರ ಪಂಡ ಪಾರ್ದನೊ ಸುರಾಪುಂಡು. ಇಡೀ ಪ್ರಕ್ರಿಯೆನು ಬೆರ್ಮೆರೆ ಒಕ್ಕೆಲು ಮಲ್ಪುನು ಪಂದ್ ಪನ್ಪೇರು. ಮೂಲು ಬೆರ್ಮೆರೆ ಪಾರ್ದನೊನು ಪಂಡ ಬೀರ ಲೆಪ್ಪುನೈನ್ ಬೀರ ಲೆಪ್ಪುನು ಒಂದು ಪನ್ಪೇರು. ಪಾದ್ದನೊಡು ಒರಿಗಿಂಡ ಉಲ್ಲಾಯ, ಒರಿಗಿಂಡ ಉಲ್ಲಾಯ, ಮಿತ್ತು ಮೇಗೆಮ ಲೋಕೊಡು ಒರಿಗುಂಡ, ತಿರ್ತು ಸಿರಿಲೋಕೊಡು ಒರಿಗಿಂಡ, ನಡು ನರಲೋಕೊಡು ಒರಿಗಿಂಡ, ಬೆರ್ಮೆರಿಯೇ ಬಲ್ಲಾಕುಲು ಬಲ್ಲಾಕುಲು. ಏಳು ನೆಲೆ ಗುಂಡೊಡು ಗಾಳಿ ಕೊಂತೆಮ್ಮ ದೇವೆರು, ಮೂಜು ನೆಲೆ ಗುಂಡೊಡು ಎಂಕ್ಲೆ ಕೇಪುಲಜದ ಬೆರ್ಮೆರಿಯೇ. ಬೊಳಿಯ ತಾವರೆನ್ನ ಕೂಪೊಡು ಒಡ್ಡಿ ಉರಿತು ಓಲಗರಾಯರು, ಬೆರಿಟೆ ಬೆರ್ಮಲಿಂಗ, ಬಂಜಿಡ್ ಬಾಸಿಂಗ, ನಂದುಕೆಲ್ಲು ಸೂರ್ಯಕೆಲ್ಲು ಬೀರುಕೆಲ್ಲು ನರಂಗಕ್ಕೆಲ್ಲು ಪಣ್ಪಿನ ಏಳು ಜನ ಭ್ರಮಿಕುಲುಯೇ. ದೇವರು ಪುಟ್ಟಿದಿನ ನಾಡು ಉಂಡು ದೇವ ಸಂಪಿಗೆದ ಮುದೆಲಡು, ಅಸುರರು ಪುಟ್ಟಿದಿನ ನಾಡು ಉಂಡು ಅಸುರ ಸಂಪಿಗೆದ ಮುದೆಲಡು, ನಾಗೇರ್ಲು ಪುಟ್ಟಿನ ನಾಡು ಉಂಡು ನಾಗ ಸಂಪಿಗೆದ ಮುದೆಲಡು, ಎಂಕಲೆ ಕೇಪುಲೆ ಜೊತೆ ಬೆರ್ಮೆರು ಪುಟ್ಟಿನ ನಾಡು ಉಂಡು. ಅಲ್ಲಿಗಂಗೆ ಸುಲ್ಲಿಗಂಗೆ ಪೇರು ಪೆರ್ಪುಲ್ಲ ಗಂಗೆ ನೀರ ಕಡಲು ಪೇರು ಕಡಲು ಪನ್ಪಿ ಏಳು ಕಡಲು ನಡುಟು ಬೊಲಿಯ ತಾವರನ್ನ ಕೂಪುಡಿಯೇ ಇಂಚ ಪನ್ಪಿನ ಉಲ್ಲೇಖ ಬೀರಡು ಬರ್ಪುಂಡು. ಎಡ್ಮೂರ ಮಾಯಗಾರ್ಲು ಬೆರ್ಮೇರೆ ಬೀರ ಪನ್ನಾಗ ಕೆಂಪು ಕೇಪುಲ ಜೊತೆ ಬೆರ್ಮೇರು ಪ್ರತ್ಯಕ್ಷ ಆಯರಿಗೆ. ಇಂಚ ಬೀರನು ಇರ್ಲಿಡು ಬೊಲ್ಪು ಮುಟ್ಟ ಲೆತ್ತದು ಕಡೆಕ್ ದೀಪ ಪೊತ್ತಾದು ಪ್ರಾರ್ಥನೆ ಮಲ್ತದು ಜಿಡ್ಡೆ ಮರಪುನು ಪನ್ಪಿನ ಒಂಜಿ ಕಾರ್ಯಕ್ರಮ ಮಲ್ಪುವೆರು. ನೆಟ್ಟು ಜಿಡ್ಡೆ ಏರ್ನಗ ಇತ್ತಿನ ಐನು ಜನ ಸೇರ್ದು ಜಿಡ್ಡೆನು ಪತದು ಜೆಪ್ಪಡವೇರು. ಇದನ್ನು ಜಿಡ್ಡೆ ಮರಪುನು ಒಂದು ಪನ್ಪೇರು. ಅಡೆಗು ಬೇರ್ಮರ ಒಕ್ಕೆಲ್ ಮಲ್ಪುನ ಕಾರ್ಯಕ್ರಮ ಮುಗಿಯುಂಡು. ಮನದಾನಿ ಬ್ರಹ್ಮ ಮುಗೇರ ದೈವಲೆನ ಬೊಕ್ಕ ಪರಿವಾರ ದೈವಲೆನ ಕಾಲಾವಧಿ ನೇಮ ನಡಪುಂಡು. ನನ ಎಡ್ಮೂರು ಮಾಯಗಾರ್ಲು ಮಾನೆಚ್ಚಿಡು ಬೆರ್ಮೆರ್ ಹೆಡ್ಡು ಪಾಡುನ ಕಟ್ಲೆ ಬೊಕ್ಕ ತನ್ನೆ ಮಾನಿಗನ ವರಬಲು. ಪಾದ್ದನುಡು ಬರ್ಪಿ ಪ್ರಕಾರ ಕೋಟಿ ಚೆನ್ನೈರೇನು ಸಾಂಕದಿನ ಸೊನ್ನೆ ಸೋಯ ಬೇದ್ಯತಿ ಈ ಮುಗೇರ ತಗ ತಂಗಡಿ ಎಡ್ಮೂರು ದೈಯು ಬೊಕ್ಕ ತನ್ನಿ ಮಾನಿಗನ ಸಾಂಕದಿನ ಅಪ್ಪೆಲ ಅಂದ್. ಈ ಸಂದರ್ಭಡು ಕೆಲತ್ತ ಪೆರ್ನನೊಟ್ಟುಗು ತನ್ನಿ ಮಾನಿಗನ ಮದ್ಮೇಲ ಆಪುಂಡು. ದೆಯ್ಯ ಬೊಕ್ಕ ಪೆರ್ನು ಪಂಜೊಡು ಪಂಜಿ ಬೋಂಟೆಗೆ ಪೋಪೇರು. ಪಂಜದ ಕಾಡುಡು ಪಂಜಿ ಬೋಂಟೆದ ಸಂದರ್ಭಡು ಮಾಸದ ಪಾಲಡು ಮೋಸ ಆಂಡು ಪಂದ್ ಪಿಸಿರು ಬತ್ತದು ಸಾಂಕಿನಪ್ಪೆ ಸೊನ್ನೆ ಸೋಯ ಬೆದೆತಿನ ಪಾತೆರೆ ಕೇಣಂದೆ ಬೆರ್ಮೆರೆ ಗುಂಡಿಗೆ ಪೋದು ಮೀನು ಪತ್ತೆರೆ ಕಡುಪಾಡುವೆರು. ಅಪಗ ಬೆರ್ಮೆರೆ ಗುಂಡಿಡು ತಲಪಾತಾಲ ಕಂತುವೆರು. ಈ ಸಂದರ್ಭಡು ತನ್ನಿ ಮಾನಿಗ ವರಬಲಟು ಕೆಲತ್ತ ಪೆರ್ನು ಬೊಕ ಎಡ್ಮೂರು ದೈವನು ಮಾಯಗ್ ಸೇರುವೆರು. ತನ್ನಿ ಮಾನಿಗನ ವರಬಲು. ತನ್ನಿಮಾನಿಗ ಅಮ್ಮೇರು ತನ್ನೆಮಾನಿಗನ ಅಮ್ಮೇರು ಬರವನ ಓಡಿ ಬೊಕ್ಕ ಅಪ್ಪೆ ಕುಂಜು ಮಟ್ಟೆದಿ. ತನ್ನಿಮಾನಿಗ ಬೊಕ್ಕ ದೆಯ್ಯು ಪುಟ್ಟುದಿನಿ ಎಡ್ಮೂರು ದೇವಣ್ಣ ಬಲ್ಲೆಲರೆ ಬೊಟ್ಟು ಜಿಟ್ಟೆಡು.
ದೆಯ್ಯು ತನ್ನಿಮಾನಿಗ ಅಮರ್ ಜೋಕುಲು. ಈ ಜೋಕುಲೇನ ಸಾಂಕುನು ದೇಯಿ ಬೈದೆತಿ ಬೊಕ್ಕ ಕಾಲಾಂತರುಡು ಸಾಂಕುದಿನ ಅಪ್ಪೆ ಸೊನ್ನೆ ಸೋಯೆ ಬೈದೆತಿ. ಅಕಲು ಎಣ್ಮೂರುಡು ಪುಟ್ಟುದು ಏರಾಜಿಗ ಬರ್ಪೇರು. ಸಾಂಕದಿನ ಅಪ್ಪೆ ದೇಯಿ ಬೈದೆದಿಯೇ ತನ್ನಿ ಮಾನಿಗಗ್ ಕೈಕಾಂಜಲಿಗೆ ಮರ್ದು ಕೊರ್ಪಿನೈಟ್ ಬಿರ್ಸೆ ಬೊಕ ನೇರ ವ್ಯಕ್ತಿತ್ವದ ಕೆಲತ್ತ ಪೆರ್ನುನು ಮದ್ಮೆ ಮಲ್ಪುವೇರು. ತನ್ನಿ ಮಾನಿಗಗ್ ಕೆಲತ್ತ ಪೆರ್ನುನು ಕಿರಂಗದ ಬದಿಗೆ ತೊಂದು ಮದ್ಮೆ ಮಲ್ಪುವೇರು. ಮುಗ್ಗೇರ್ಲ ದೈವಲ ಕಲಟು ಮಾತ್ರ ಪೆರ್ನು ಬಕ ತನ್ನೆ ಮಾನಿಗನ ಮದ್ಮೆನು ಎಡ್ಮೂರು ದೈವ ಮಲ್ಪುನ ಕಲಜಪ್ಪಾವುನ ಆಚರಣೆ ಇನಿಕಲ ನಡತೊಂದುಂಡು. ಬೇತೆ ಒವ್ವೇ ದೈವಲನ ನೇಮ ಬೊಕ್ಕ ಕೋಲದ ಆಚರಣೆ ಮದ್ಮೆ ಅದ ಆಚರಣೆ ತುವಾರ ತಿಕ್ಕುಜಿ. ತನ್ನ ಮಾನಿಗಗ್ ರಡ್ಡು ವರ ಬಲ ಉಂಡು. ಒಂಜಿ ಸಿಲೆಕಲ್ಲದ ಬರವುದ ವರ, ಬೊಕ್ಕೊಂಜಿ ತನ್ನಿಗುಡ್ಡೆದ ವರ. ಈ ವರ ತನ್ನಿ ಮಾನಿಗ ಪುಟ್ಟುದು ಬಾಲೆಗ್ ಪುದಾರ್ ದಿನ್ನಗನೆ ಎಡ್ಮೂರು ಬಾರಿ ಬಲ್ಲಾಳೆರು ಪಂಡಿನ ಸತ್ಯದ ನುಡಿಕೊಲು. ಮುಲ್ಪ ತಂಗಡಿ ತನ್ನಿಮಾನಿಗನ ವರಬಲು ಬಾರಿ ಪ್ರಾಮುಖ್ಯವಾದ ತೋಜುಂಡು. ಎಡ್ಮೂರು ದೆಯ್ಯು ಪೆರ್ನು ಬೊಕ ಮಾನಿಗ ದೈವತ್ತುಗು ಏರುನ ಸಂದರ್ಭಡು ಮಾವೋರಿ ಗಂಗೆಡು ಮೇಯರೆ ಪೋನಗ ಬಬ್ಬುನ ಪ್ರಕರಣ ನಡಪುಂಡು. ಈ ಕಾಲಗು ಎಡ್ಮೂರು ದೈವಲು ಬೊಕ ತನ್ನಿಮಾನಿಗ ದೈವತ್ತುಗು ಏರ್ದಾದಿಪ್ಪುಂಡು. ಮೋಸಡು ರಸಮಾಯನ ಗುವೆಲಗ ಸೇರಿನ ಬಬ್ಬು ತನ್ನ ಮಂತ್ರ ಶಕ್ತಿಡು ಏಲ ರಾತ್ರೆ ಬೊಕ ಏಲು ಪಗೆಲು ಗುವೆಲ್ಡೆ ಇತ್ತೆ. ಎಣ್ಮನೇ ದಿನ ಅವೇ ಕಂಚಿನಟ್ಕರ ಸಾದಿಡು ಪೊಣ್ಣ ಶಕ್ತಿ ತನ್ನಿಮಾನಿಗ ಬರ್ಪೋಲು. ಬಬ್ಬು ಗುವೆಲ್ದ ಉಲಾಯ್ದು ಬೊಬ್ಬೆ ಪಾಡೊಂದಿತ್ತೆ. ಒಂದನೆ ಕೇನಿನ ತನ್ನಿಮಾನಿಗ ಗುವೆಲ್ದ್ ಉಲಾಯಿ ನರಮಾನ್ಯ ಉಲ್ಲೆ ಬೊಕ ಆಯೆ ಸೈಯಾಂದೆ ಒರಿದಿನವು ತೂನಾಗ ಇಂಬೆ ಸಾಧಾರಣದ ಅತ್ತು ಪಂಡದು ಇಮ್ಮನ ರಕ್ಷಣೆ ಮಲ್ಪುಡು ಪಂಡದು ಹಾಸು ಕಲ್ಲಡು ಉಂತಿಯಾಲು. ಒಂದು ಬಬ್ಬುಗು ದಿವ್ಯ ದೃಷ್ಟಿಡು ಗೊತ್ತಾಂಡು. ಅಪಗ ಬಬ್ಬು ಏರಮ್ಮ ಇರು ಮಲ್ಯಾಂಡ ಎನರ್ದು ಪಲೀಂದು ಕಟ್ಟನುವೆ, ಎಲ್ಯಾಂಡ ಮೆಗ್ದೀಂದು ಕಟ್ಟನುವೆ, ಎನನ್ ಈ ಬಂಧನೊಡ್ದು ರಕ್ಷಣೆ ಮಲ್ಪುಲೇಂದು ಬೊಬ್ಬೆ ಪಾಡುವೆ. ತನ್ನಿ ಮನೆಗಾಗ ಬಬ್ಬುನ ಈ ಸ್ಥಿತಿನ ತೂದು ಬಾರಿಯೇ ಬೇಜಾರಾಪುಂಡು. ಆಲು ಮಿತ್ತ ನಾರಾಯಣ ದೇವರೆಗೆ ವಂದನೆ ಮಲ್ತೊಂದು ತೀರ್ಥ ಭೂಮಿದ ಅಪ್ಪೆಯನ್ನು ಸುಗಿತೊಂದು ತನ್ನ ಕೈಟಿತ್ತಿನ ಗೆಜ್ಜೆ ಕತ್ತಿಡು ಹಾಸಿದಿನ ಕಲ್ಲುಗು ಪದಿನಾಜಿಗೆರೆ ಪಾಡ್ಯೋಲು. ಆಲೆನ ದೈವಶಕ್ತಿಡು ಹಾಸಿದನ ಕಲ್ಲು ಪೊಡಿ ಪೊಡಿಯಾದು ಪೋಂಡು. ತೀರ್ಥ ತುನಗ ಬಬ್ಬು ತೋಜುವೆ. ಬಬ್ಬು ಕೇನುವೆ ಯಾನೆಂಚ ಮಿತ್ತು ಬರ್ಪು ನಮ್ಮ ಅಂದು ಕೇನುವೆ. ಅಪಗ ತನ್ನಿಮಾನಿಗ ತಾನು ತುತಿದಿನ ಮೊರಂಗೆದ ಸೀರನ್ನು ಗಿದುತ್ತದು ಗುವೆಲ್ಗ್ ಜಬುಡಾದು ಸೆರಂಗನ ಪತ್ತೊಂದು ನೇಲ ಒಂದು ಮಿತ್ತು ಬಲ ಅಂದು ಪನ್ಪೋಲು. ಅಂಡ ಮಿತ್ತು ಬನ್ನಗ ಮಿತ್ತು ತೂವರೆ ಬಲ್ಲಿ ತಿರ್ತು ತೂಲ ಅಂದು ಪನ್ಪೋಲು. ಬಬ್ಬು ಅಂಚನೆ ತಿರ್ತು ತೂವೊಂದು ಬರ್ಪೆ. ಅಂಡ ಕೈತಲ್ ಬನ್ನಗ ಆಯನ ಗೇನ ತತ್ತದು ಮಿತ್ತು ತೂಪೆ.
ಗುವೆಲ್ಡ್ ಮಿತ್ತು ಬತ್ತಿನ ಬಬ್ಬು ತನ್ನ ಪರಿಚಯನು ಪಂಡೆ. ಅಂಚನೆ ನಿನ್ನ ಉಪಕಾರನು ಈ ಜನ್ಮಡು ಮದಪ ಎಂದೇ ಪಂಡೆ. ಆಂಡ ಮಿತ್ತು ತೂಯಿನ ತಪ್ಪುಗು ವಾಸಿಕ್ಷೆ ಕೊರಂಡಲ ಯಾನ್ ಅನುಭವಿಸೇ ಪಂಡದು ಬಬ್ಬು ಪನ್ಪೆ. ಅಪಗ ತನ್ನಿಮಾನಿಗ ಪನ್ಪೊಲು, ಬಬ್ಬು ಈ ತೆರಿದ ತೆರಿಯಾಂದನ ಮಲ್ತಿನ ತಪ್ಪುಗು ಪಾಪ ಕಟೊಂದ. ಈ ಜೋಗದ ರೂಪ ಬುಡ್ದು ಮಾಯದ ರೂಪಡು ನೆಲೆಯಾದ ನೇಮ ನೆರಿ ಗೆತ್ತೊನ್ನಗ ನಿಕ್ ನೇಮದ ಉಚ್ಚಯಡು ಮಾನವರ ಮಿತ್ತು ಆವೇಶ ಬನ್ನಗ ಈ ಮಲ್ತಿನ ತಪ್ಪುಗು ಬೋಡಾದ ಪದಿನಾಜಿ ಗಡಿ ಕರ್ತೊಂದು ನೆತ್ತೆರದ ಕಾಣಿಕೆ ಕೊರಡು ಪಂದು ಮಾಯಾಪೋಲು. ತನಿಮಾನಿಗ ಎಡ್ಮೂರು ದೈವಲೊಟ್ಟು ಈ ಸಂದರುಡು ಮಾಯವಾದಿತ್ತೋಲು. ಎಡ್ಮೂರು ಮಾಯಗಾರ್ಲ ನೊಟ್ಟುಗಿತ್ತಿನ ತನ್ನಿಮಾನಿಗೆ ಮಹಾಶಕ್ತಿ ರೂಪಿಣಿ. ಅಂಚಾದು ಆಲು ಬಬ್ಬುಸ್ವಾಮಿನ ರಕ್ಷಣೆ ಮಲ್ತೋಲು. ಈ ಸೆಲೆಕಲ್ಲದ ಬರವದ ವರಬಲುಡು ತನ್ನಿಮಾನಿಗ ಬಬ್ಬುಸ್ವಾಮಿನ ಗುವೆಲ್ಡ್ ಪಾಡ್ದಿನ ಕಂಚಿನಕ್ಕದ ಗುವೆಲ್ಡ್ ಹಾಸಿದಿನ ಹಾಸುಕಲ್ಲನು ತನ್ನ ಕೈಟೀತಿನ ಗೆಜ್ಜೆ ಕತ್ತಿನ ಪದಿನಾಜಿ ಗೀರು ಪಾಡ್ನಾಗ ಹಾಸುಕಲ್ಲು ಪುಡಾದು ಪದಿನಾಜಿ ಪಾಲಾಪುಂಡು. ಏನು ಸಿಲೆಕಲ್ಲದ ವರಬಲೋ ಪಂದ್ ಪನ್ಪೇರು. ಇಂಚ ಸಿಲೆಕಲ್ಲದ ವರಬಲೊಟು ತನ್ನಿಮಾನಿಗ ಬಬ್ಬುಸ್ವಾಮಿ ರಕ್ಷಣೆ ಮಲ್ಪುವಾಲ್. ರಕ್ಷಣೆ ಮಲ್ತಿನ ತನ್ನಿಮಾನಿಗ ಬಬ್ಬುಡ್ದು ಎಲ್ಲಿಯ ಅಂಚಾದು ಬಬ್ಬು ಸ್ವಾಮಿನ ಮೆಗ್ದಿ ಪನ್ಪಿನ ಶಕ್ತಿಯಾದ ದೈವತ್ತುಗು ಏರ್ದ್ ಜನಮಾನಸುಡು ಶಕ್ತಿ ಮಾತೆಯಾದ ನೆಲೆಯಾತ್ತೋಲು. ನನ ತನ್ನಿಮಾನಿಗ ರಡ್ಡನೇ ವರಬಲೋ. ಬೆರ್ಮೆರುಗುಂಡಿಗೆ ಕಡುಪಾಡ್ಯಾರ ಪೋದು ತಲಪಾತಲ ಕಂತಿನ ಎಡ್ಮೂರು ದೆಯ್ಯು ಪೆರ್ನು ಜೋಡು ಪುನಕಲಾದ ನೆಗತ್ತದ ಮಿತ್ತ ಬರ್ಪ. ಈ ಪುನಕಲೆನ ತನ್ನಿಗುಡ್ಡೆದ ಕನತದ ಜೋಡಿ ಕಾಷ್ಟ ಏರಾವೇರು. ಒಂದಿನ ತೆರಿಯಿನ ತನ್ನೆಮಾನಿಗ ಕಾಟುಗ ಕೈ ಊರ್ದು ಯಾನು ಸತ್ಯದ ಮಗಲಾಂಡ ಕಾಟು ಕಲ್ಲಾವಡು, ಪಲಯಲ ಬೊಕ್ಕ ಕಂಡನಿಲ ತೋಜಿದು ಬರಡು ಪಂದು ಪನ್ಪೋಲು. ಅಪಗ ತನ್ನಿಮಾನಿಗನ ರಡ್ಡನೇ ವರಬಲೊಟು ಜೋಡು ಕಾಟ ಕಲ್ಲಾಪುಂಡು. ಎಡ್ಮೂರು ದೆಯ್ಯು ಬೊಕ್ಕ ಪೆರ್ನು ಮಾಯಡು ತೋಜಿ ಬರ್ಪೇರು. ಅಪಗ ತನ್ನೆಮಾನಿಗ ಮುಕುಲೊಟ್ಟುಗು ಮಾಯಗ ಸೇರ್ವಾಲು. ಒಂದು ತನ್ನ ಮಾನಿಗನ ರಡ್ಡನೇ ವರಬಲತ ಕಾರಣಿಕ. ಜೋಡು ಕಾಟನು ಕಾಲಿ ಬುಡಿಯರೆ ಬಲ್ಲಿ ಪಂಡದು ಪೆರಡೆ ಲಾಕಿನ ಪಾಡ್ದು ಅಂತ್ಯಕ್ರಿಯೆದ ಕಟ್ಟು ಅಂತ್ಯ ಮಲ್ಪುವೇರು. ತನ್ನೆಮಾನಿಗ ದೆಯ್ಯು ಬೊಕ್ಕ ಪೆರ್ನು ಮಾಯದ ರೂಪಡು ಸೊನ್ನೆ ಸೋಯಕ್ಕ ಬೈದತಿಗ್ ಅಕ್ಕಸಡು ತೋಜಿದು ಬತ್ತದು ಅಭಯನು ಪನ್ಪೆರು. ಮಾಯಗು ಸೇರ್ದಿನ ದೆಯ್ಯು ಪೆರ್ನು ಬಕ ತನ್ನಿಮಾನಿಗ ಬೆರ್ಮೆರೆ ಗುಂಡಿಗ್ ತಲಪಾತಲ ಕಂತಿನ ಕಾರಣನು ಬೆರ್ಮೆರಡೇ ಕೇನಡು ಪಂದ್ ಕೆಮ್ಮಲೆಗೆ ಪೋಪೆರು. ಪೋನಗ ಸಾದಿಡು ಅಜನೆ ಆಯಿನ ಕಾರಣ ಒಂದು ಒವ್ವೋ ಮುರ್ಗು ಅದಿಪ್ಪೊಡು ಪಂದ್ ಅಜನೆ ಆಯಿನಡೆಗೆ ಗರ್ವಡು ಬಿರುಪಗರಿದ ಈಡು ಪತ್ತುವೆರು. ಆಂಡ ಅಲ್ಪ ಮುರ್ಗದ ಬದಲುಗು ಬಿರಣೆ ರೂಪಡು ಬೆರ್ಮೆರಿತ್ತೇರು. ಪಂಜದ ಪಂಜಿ ಬೋಂಟೆದ ಪಗೆತ ಪಿಸು ಕಮ್ಮಿ ಮಲ್ಪಾರ ಈಡು ಪತ್ತಿ ಪಗರಿಡು ಕಂಚಿ ಕಲ್ಪದ ಮಿತ್ತು ಪಗೆ ಸಂದಾವರ ಬೆರ್ಮೆರು ಅಪ್ಪಣೆ ಕೊರ್ಪೇರು. ಎನ್ನ ಮಿತ್ತದ ಕೋಪನು ತನಿಪೆರೆಗಾದು ನೇಮ ನಡಾವಳಿದ ಪೊರ್ತು ತಿಗಲೆಡ ಚೆಂಡುದ ರೂಪೊಡು ಯಾನು ತೋಜಿದು ಬರ್ಪೆ. ಅಪಗ ನಿಕುಲು ಪತ್ತಿ ಪಗರಿಡು ಚೆಂಡುಗು ಪಗರಿ ಕಂತ ಒಂದು ನಿಕಲ್ನ ಪಿಸರಿನ ತಣಿಪಾಲೆ ಪಂಡ್ ಬೆರ್ಮೆರು ಮದಿಪು ಕೊರ್ಪೇರು. ಈ ಪ್ರಕಾರ ಎಡ್ಮೂರು ಮಾಯಗಾರ್ಲೆನ ಮಾನೆಚ್ಚಿಡು ಇತ್ತೆಲ ಬೆರ್ಮೆರು ಹೆಡ್ ಪಾಡ್ನ ಕಟ್ಲೆ ನಡ್ತೊಂದು ಬರೋಂದುಂಡು. ದರ್ಶನ ಕಟ್ಲೆಡು ಮೂಜಿ ಸಾರಿ ತಿಗಲೆಡು ಹೆಡ್ಡ್ ಪಾಡೋನುನ ಕಟ್ಲೆ ಆಯಿಬೊಕ್ಕ ಹೆಡ್ಡ್ ಪಾಡೋನಿನ ಜಾಗೆಗ್ ತರೆತಿ ಗಂಧನು ಮುಟ್ಟನಗ ಆ ಗಾಯ ಮಾಜುಂಡು. ಬಾರಿ ವಿಶಿಷ್ಟವಾಯಿನ ಈ ಎಡ್ಮೂರು ಮಾಯಗಾರ್ಲ ಮಾನೆಚ್ಚಿಡ್ ಬೆರ್ಮರ್ ಹೆಡ್ಡ್ ಪಾಡುನ ಕಟ್ಲೆ ನೇಮದ ಕಾಲಟು ತೋಜಿದ್ ಬರ್ಪುಂಡು. ಸೊ ಈ ಮಾಹಿತಿನ ಕೊರ್ತಿನಾರು ಶ್ರೀ ಸುಧೀರ್, ಜೀವಶಾಸ್ತ್ರ ಉಪನ್ಯಾಸಕರು, ಸರಕಾರಿ ಪದವಿಪೂರ್ವ ಕಾಲೇಜು, ಬೇಲೂರು, ಕಾರ್ಕಳ. ಬೊಕ್ಕ ಎಡ್ಮೂರು ಮುಗೇರ ಸತ್ಯಲು ಪನ್ಪಿನ ಪುಸ್ತಕ ಇತ್ತಿನ ಮಾಹಿತಿ. ಈ ಪುಸ್ತಕದ ಸಂಪಾದಕರು ಬೊಕ್ಕ ಲೇಖಕರು ಶ್ರೀ ವಿಠಲ ಪಡುಬಿದ್ರೆ, ಮುಗೇರ ಕಲ ಗುರಿಕಾರ್. ಮುಕ್ಕಳಿಗ್ ಯಾನು ಸೊಲ್ಮೆ ಸಂದವೆ. ಸೊಲ್ಮೆಲು.